ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ಶ್ರೀ ದಕ್ಷಿಣಮೂರ್ತಯೇ ನಮಃ. ARADYAM ಚಾನೆಲ್ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದರೆ ಮೊದಲೇ ಹೇಳ್ದಂಗೆ ನಾನು ಗುರು ಮಂತ್ರನ ಇವತ್ತು ಹೇಳ್ತಾ ಶುರು ಮಾಡಿದೆ ಅಲ್ವಾ. ಹಾಗಾಗಿ ಇದೇ ತಿಂಗಳಲ್ಲಿ ಗುರು ತನ್ನ ಏನು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಲ್ಲಿ ಶ ಅವರು ಪ್ರವೇಶ ಮಾಡ್ತಾ ಇದ್ದಾರೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಾನು ಸಂಕ್ಷಿಪ್ತವಾಗಿ ವಿವರಣೆನ ನಾನು ಕೊಡ್ತೀನಿ. ಸೊ ಮೊದಲನೇದಾಗಿ ಇದೇ ತಿಂಗಳ ಹದಿನೆಂಟನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಅಲ್ಲೇ ಇಪ್ಪತ್ತ ಎರಡರಿಂದ ಇಪ್ಪತ್ತ ನಾಲ್ಕು ದಿನಗಳ ಕಾಲ ಅದೇ ರಾಶಿನಲ್ಲಿ ಇದ್ದು ತನ್ನ ಹಿಮ್ಮುಖ ಸಂಚಾರವನ್ನು ನವೆಂಬರ್ ಹನ್ನೊಂದನೇ ತಾರೀಕು ಹಿಮ್ಮುಖ ಸಂಚಾರವನ್ನು ಶುರು ಮಾಡಿ ಡಿಸೆಂಬರ್ ನಾಲ್ಕರ ಹೊತ್ತಿಗೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಹಾಗಿದ್ರೆ ಇದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ಅದಕ್ಕೆ ನಾವೇನೆಲ್ಲ ಪರಿಹಾರ ಮಾಡ್ಕೋಬೇಕು, ನಮಗೆ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಪ್ರತಿಯೊಂದನ್ನು ಕೂಡ ನಾವು ನೋಡೋಣ. ಖಂಡಿತವಾಗ್ಲೂ ಗುರು ತುಂಬ ಒಂದು ದೊಡ್ಡ ಒಂದು ಬದಲಾವಣೆನೇ ತಗೊಂಡು ಬರ್ತಾ ಇದ್ದಾರೆ ಕೆಲವು ಜೀವನದಲ್ಲಿ, ಅದನ್ನೆಲ್ಲನೂ ಕೂಡ ನಾವು ಸಂಕ್ಷಿಪ್ತವಾಗಿ ಈಗ ನೋಡೋಣ. ಕನ್ಯಾ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ ತುಂಬಾ ಒಂದು ಉತ್ತಮವಾದ ದಿನಾನೇ ನಿಮಗೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಏನೆಲ್ಲ ಒಳಿತಾಗತ್ತೆ ಅಂತಂದ್ರೆ ಗುರು ನೋಡಿ ನಿಮ್ಮ ಹನ್ನೊಂದನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ನಿಮಗೆ ಏನೆಲ್ಲ ಒಳಿತಾಗತ್ತೆ ಅಂತ ನೋಡೋದಾದ್ರೆ, ಇಷ್ಟು ದಿವಸ ನಿಮ್ಮ ಕೆಲಸಗಳಲ್ಲಿ ಏನಾದರೂ ಅಡೆತಡೆಗಳಿತ್ತು ಅಂತಂದ್ರೆ ಅಥವಾ ಯಾವ್ದಾನ ವ್ಯಾಪಾರದಲ್ಲಿ ನೀವು ಅನ್ಕೊಂಡಷ್ಟು ನಿರೀಕ್ಷಿಸಿದಷ್ಟು ಲಾಭಗಳು ಬರ್ತಾ ಇಲ್ಲ ಅಂತಂದ್ರೆ ಅದೆಲ್ಲನೂ ಕೂಡ ಒಂದು ಒಳ್ಳೇದಾಗುವಂಥ ಟೈಮ್ ಅಂತಾನೆ ಹೇಳ್ಬೋದು. ನೀವೇನೇ ಒಂದು ಕೆಲಸಕ್ಕೆ ಎಷ್ಟು ಎಫರ್ಟ್ ಆಗ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿನೇ ನಿಮಗೆ ಲಾಭ ಬರ್ತಾ ಇದೆ. ನೀವು ಯಾವ ಕೆಲಸಕ್ಕೆ ಕೈ ಇಟ್ಟರು ಕೂಡ ಆ ಕೆಲಸ ನಿಮಗೆ ಸಕ್ಸಸ್ ಆಗ್ತಾ ಇದೆ. ಹಾಗೆ ನಿಮ್ಮ ಉದ್ಯೋಗದಲ್ಲೂ ಕೂಡ ಬಡ್ತಿ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಇದೆಲ್ಲ ತುಂಬ ಒಂದು ಉತ್ತಮವಾದ ಒಂದು ಒಳ್ಳೆ ದಿನಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಏನಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಾ ಅಂತಂದರೆ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ನೀವು ಓದಿದ್ದು ಖಂಡಿತವಾಗ್ಲೂ ತಲೆಗಂಟತ್ತೆ. ಏನು ಎಕ್ಸಾಮ್ನಲ್ಲಿ ನೀವೇನು ಓದಿರ್ತೀರೋ ಅದೇ ಕ್ವೆಶನ್ಸ್ ಬರೋದು, ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡೋದು, ಈ ರೀತಿ ಎಲ್ಲ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಏನಾದ್ರು ನ್ಯೂ ಸ್ಟಾರ್ಟಪ್ ಮಾಡ್ತಾ ಇದ್ದೀರಾ ಅಂತಂದರೆ ಇದೊಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಯಾವುದಾದ್ರೂ ಕೆಲಸಗಳು ಅರ್ಧಕ್ಕೆ ನಿಂತೋಗಿರುತ್ತೆ, ಅದು ಮುಂದಕ್ಕೆ ಹೋಗ್ತಾ ಇಲ್ಲ ಅಂತಂದರೆ ಅದನ್ನು ಶುರು ಮಾಡುವಂಥ ಒಂದು ಟೈಮ್ ಆಗಿರುತ್ತೆ. ಮತ್ತು ನಿಮ್ಮ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳೋವಂಥ ಟೈಮ್, ಅಂದರೆ ನೀವು ವಿಸ್ತಾರ ಮಾಡುವಂಥ ಒಂದು ಟೈಮ್ ಇದು. ಸೊ ಇವಾಗ ಏನೆಲ್ಲ ನಿಮ್ಮ ಕೆಲಸದ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತಿದ್ದೀರಾ, ಗೋ ಹೆಡ್, ಇವಾಗ ನೀವು ಮಾಡ್ಬೋದು. ಅದರಿಂದ ನಿಮಗೆ ಒಳ್ಳೆ ಲಾಭ ಸಿಕ್ಕುತ್ತೆ. ಒಂದು ಉತ್ತಮವಾದ ಸಮಯದಲ್ಲಿ ನಾವೇನಾದರೂ ಒಂದು ಅಪ್ರೋಚ್ ಮಾಡ್ತೀವಿ ಅಂದಾಗ ಅದು ನಮಗೆ ಲಾಭ ಬಂದುಬಿಟ್ರೆ ನಾವು ಎಫರ್ಟ್ ಹಾಕಿದ್ದಕ್ಕೂ ಕೂಡ ಒಂದು ಸಾರ್ಥಕ ಆಗ್ಬಿಡುತ್ತೆ. ಇವಾಗ ಒಂದು ಒಳ್ಳೆ ಟೈಮ್ ಬಂದಿದೆ, ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಹಾಗೆ ನಿಮ್ಮ ಮನೆಯ ವಾತಾವರಣ ಕೂಡ ತುಂಬ ಖುಷಿಯಾದ ಒಂದು ವಾತಾವರಣ ಇರುತ್ತೆ. ಹಾಗೆ ನಿಮ್ಮ ಹಿರಿಯ ಸಹೋದರ ಸಹೋದರಿಯಂದಿರ ಕೂಡ ಅವರಿಂದನೂ ಕೂಡ ನಿಮಗೆ ಒಳ್ಳೇದಾಗತ್ತೆ. ಅಂದರೆ ಅವರಿಂದ ಯಾವುದಾದ್ರು ಕೆಲವು ಕೆಲಸಗಳಾಗುವಂಥದ್ದು ಅಥವಾ ಅವರಿಂದ ನಿಮ್ಗೇನೋ ಒಂದು ಹಣದ ಒಂದು ಸಹಾಯ ಆಗುವಂಥದ್ದು, ಈ ರೀತಿ ಒಂದು ಒಳ್ಳೇದಾಗ್ತಾ ಹೋಗ್ತಾ ಇರುತ್ತೆ. ಹಾಗೆ ನಿಮಗೆ ತುಂಬ ದಿನಗಳಿಂದ ಆರೋಗ್ಯ ಸಮಸ್ಯೆಗಳೇನಾದರೂ ಇತ್ತು ಅಂತಂದರೆ ಆ ಆರೋಗ್ಯ ಸಮಸ್ಯೆಗಳು ಕ್ರಮೇಣವಾಗಿ ಕಮ್ಮಿ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಹಾಗಾಗಿ ಇದು ಒಂದು ಒಳ್ಳೆ ಟೈಮ್, ಇದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಈ ಟೈಮ್ನ ನೀವು ಮಿಸ್ ಮಾಡ್ಕೋಬೇಡಿ. ಸೊ ಇದಿಷ್ಟು ಕೂಡ ಏನು ಕನ್ಯಾ ರಾಶಿಯವರ ಫಲಾನುಫಲಗಳಾಗಿತ್ತು. ಆದರೆ ಪರಿಹಾರ ಏನು ಮಾಡ್ಕೊಬೇಕು ಅಂತಂದರೆ, ನೀವು ಇನ್ನಷ್ಟು ಜಾಸ್ತಿ ಪರಿಹಾರ ಅಂದರೆ ಮೀನ್ಸ್ ಒಳ್ಳೇದಾಗಬೇಕು, ಇನ್ನಷ್ಟು ಒಳ್ಳೇದಾಗಬೇಕು ನಿಮಗೆ ಅಂತಂದರೆ ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಮನೆಯಲ್ಲಿ ಕಡಲೆಕಾಳು ಮಾ ಕಡಲೆಕಾಳಿನ ಖಾದ್ಯಗಳನ್ನ ಮಾಡ್ಕೊಂಡು ತಿನ್ನೋದ್ರಿಂದ, ಹಾಗೆ ಏನು ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಮತ್ತಷ್ಟು ಮತ್ತಷ್ಟು ನಿಮಗೆ ಒಳ್ಳೇದಾಗತ್ತೆ. ಇನ್ನು ಇವಿಷ್ಟು ಕನ್ಯಾ ರಾಶಿಯವರ ಗುರು ಸಂಚಾರದ ಫಲಾನುಫಲಗಳಾಗಿತ್ತು. ನಿಮ್ಮ ವೈಯಕ್ತಿಕ ಜಾತಕನೂ ಕೂಡ ಒಮ್ಮೆ ನೋಡ್ಕೊಬೇಕಾಗಿ ಬರುತ್ತೆ. ಯಾಕಂದರೆ ಎಲ್ಲರಿಗೂ ಗುರು ಒಂದೇ ಜಾಗದಲ್ಲಿ ಇರೋದಿಲ್ಲ ಅಲ್ವಾ? ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಬೇರೆ ಬೇರೆ ಮನೆಗಳು ಕೂತಿರ್ತಾರೆ, ಅದರಿಂದ ಅದರಿಂದ ಕೆಲವೊಂದು ಎಫೆಕ್ಟ್ಗಳಾಗತ್ತೆ. ಮತ್ತು ಯಾರಿಗೆಲ್ಲ ಗುರು ದಶ ಗುರಿ ಭುಕ್ತಿ ನಡೀತಿದೆ ಅವ್ರಿಗೆ ಇದು ಖಂಡಿತವಾಗ್ಲೂ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ನಿಮಗೆ ಅಕ್ಯುರೇಟ್ ಆಗುತ್ತೆ. ಹಾಗೆ ಗುರು ಒಳ್ಳೆ ಸ್ಥಾನದಲ್ಲಿರೋರಿಗೆ ಸ್ವಲ್ಪ ನೆಗೆಟಿವಿಟಿ ಏನಾದರೂ, ನಾನು ಇವಾಗ ಇಲ್ಲಿ ನೆಗೆಟಿವಿಟಿ ಹೇಳಿದ್ದೀನಿ ಅಂದರೆ ಗುರು ನಿಮ್ಮ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡಿದ್ದ ಅಂತಂದರೆ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ಅಥವಾ ಯಾರಿಗೆಲ್ಲ ಒಳ್ಳೆ ಒಳ್ಳೇದು ಹೇಳಿರ್ತೀವಿ, ಗುರು ನಿಮಗೆ ನೆಗೆಟಿವ್ ಪ್ಲೇಸ್ನಲ್ಲಿ ಕೂತ್ಕೊಂಡಿದ್ರೆ ಅದರಿಂದನೂ ಅಷ್ಟೇ ನಿಮಗೆ ಒಳ್ಳೇದ್ರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಸತಿ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಂಡು ನೀವು ಅದನ್ನು ವಿಮರ್ಶೆ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಿಮ್ಗೆ ಯಾರಿಗೆಲ್ಲ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಬೇಕು ಅಂತ ಅನ್ಸಿದೆ ಅಂಥವರೆಲ್ಲ ಕೂಡ ನಿಮ್ಮ ನಮಗೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಕೂಡ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಅಭಿವೃದ್ಧಿನ ನೀವು ಕಾಣಿಸ್ಕೋಬೋದು. ಇನ್ನು ಇವಿಷ್ಟು ಗುರು ಸಂಚಾರದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಮತ್ತೆ ಮುಂದಿನ ಇದೇ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.